ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ತಿಳಿ ಹೇಳುವ ನೀತಿಕಥೆಗಳು. ಮನಸೆಳೆವ ಗುಣಲಕ್ಷಣಗಳು. ಪರಹಿತಕಾರಿಗಳು. ಬಿರುಗಾಳಿಯಿಂದ ಬುಡ ಸಮೇತ ಉರುಳಿ ಬಿದ್ದ ಮರ ರಸ್ತೆಗೆ ಅಡ್ಡಲಾಗಿತ್ತು. ಆ ಮಾರ್ಗವಾಗಿ ಚಲಿಸುವ ಎಲ್ಲ ವಾಹನಗಳು ಅಡಚಣೆಯನ್ನು ದಾಟಲು ಆಮೆಯ ವೇಗದಲ್ಲಿ, ಅದರಲ್ಲೂ ರಸ್ತೆಯ ಅಂಚಿಗೂ ಆಚೆ ಚಲಿಸಲೇಬೇಕಿತ್ತು. ಗುರುಗಳು ಅಂದರೆ ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಪ್ರಯಾಣಿಸುತ್ತಿದ್ದ ಕಾರು ಮರವನ್ನು ಇನ್ನೇನು ದಾಟಿದ್ದಷ್ಟೇ. ಆಗವರು ವಾಹನವನ್ನು ನಿಲ್ಲಿಸುವಂತೆ ಚಾಲಕನಿಗೆ ಹೇಳಿದರು. ನಮಗಿಂತ ಮುಂಚೆ ಹಾದು ಹೋದ ವಾಹನಗಳಿದ್ದವರು ಹೋದಂತೆ ನಾವೂ ಮುಂದುವರಿದರೆ ವಾಹನ ಚಾಲಕರಿಗೆ ಈ ಸ್ಥಳದಲ್ಲಿ ತೊಂದರೆಯಾಗುತ್ತದೆ. ಆದ್ದರಿಂದ ನಾವು ಮರವನ್ನು ರಸ್ತೆಯ ಬದಿಗೆ ಸರಿಸಬೇಕು ಎಂದರು ಗುರುಗಳು. ಅವರ ಆಜ್ಞೆಯ ಮೇರೆಗೆ ಮಠದ ಸಿಬ್ಬಂದಿ ಮರವನ್ನು ದೂಡಲು ಒಟ್ಟಾಗಿ ಮುಂದಾದರು. ಆಗ ಗುರುಗಳು ವೃದ್ಧರು ಮತ್ತು ಅಸ್ವಸ್ಥರೂ ಆಗಿದ್ದರೂ ಕೇವಲ ಪ್ರೇಕ್ಷಕರಾಗಿ ಉಳಿಯಲಿಲ್ಲ. ತಮ್ಮ ಸಲಹೆಗಳನ್ನು ನೀಡಿದರಷ್ಟೇ ಅಲ್ಲ, ತಾವೂ ಒಂದು ಕೈ ಸೇರಿಸಿದರು. ಶೀಘ್ರದಲ್ಲಿ ರಸ್ತೆಗಿದ್ದ ತಡೆ ದೂರವಾಯಿತು. ಪರೋಪಕಾರವನ್ನು ಮಾಡಿ ಗುರುಗಳು ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ವರ್ಷ 1960, ಗುರುಗಳ ಆಂಧ್ರ ಪ್ರದೇಶದ ಮೊದಲ ಪ್ರವಾಸ. ಒಮ್ಮೆ ಒಂದೂರಿನಿಂದ ಇನ್ನೊಂದಕ್ಕೆ ರಸ್ತೆಯಲ್ಲಿ ಸುಮಾರು 1 ಗಂಟೆ ಪ್ರಯಾಣ ಮಾಡಿದ್ದರು. ಸಾಗುತ್ತಿದ್ದಂತೆ ರಸ್ತೆಯಾಚೆ ವಾಹನವೊಂದು ಭಾಗಶಃ ಮಗಚಿ ಬಿದ್ದದ್ದನ್ನು ದೂರದಿಂದಲೇ ಗಮನಿಸಿದರು. ಕೆಲವು ವಾಹನ ಚಾಲಕರು ನಿಲ್ಲದೆ ಹಾದು ಹೋದರು. ಗುರುಗಳು ತಮ್ಮ ಕಾರನ್ನು ಅಪಘಾತದ ಸ್ಥಳದ ಬಳಿ ನಿಲ್ಲಿಸುವಂತೆ ಹೇಳಿ ಬಹಳ ಜಖಮಾಗಿದ್ದ ಆ ವಾಹನದೆಡೆಗೆ ಧಾವಿಸಿದರು. ಚಲನೆಯಿಲ್ಲದ ಮತ್ತು ಮೈಯೆಲ್ಲ ರಕ್ತ ಚೆಲ್ಲಿದ್ದ ಮನುಷ್ಯ ಅದರೊಳಗೆ ಸಿಕ್ಕಿ ಹಾಕಿಕೊಂಡಿರುವುದನ್ನು ನೋಡಿದರು. ಅಪಘಾತ ಕೆಲವೇ ನಿಮಿಷಗಳ ಹಿಂದೆಯಷ್ಟೇ ಸಂಭವಿಸಿದ್ದು, ಆ ವ್ಯಕ್ತಿ ಪ್ರಜ್ಞೆ ತಪ್ಪಿರುವನೇ ಹೊರತು ಮೃತಪಟ್ಟಿಲ್ಲವೆಂದೇ ಕೂಡಲೇ ಗುರುತಿಸಿದರು. ಮಠದ ಒಂದು ವಾಹನದಲ್ಲಿ ವೇಗವಾಗಿ ಹೋಗಿ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಮಾಡಲು ಮಠದ ಜವಾಬ್ದಾರ ಕಾರ್ಮಿಕನೊಬ್ಬನಿಗೆ ಆದೇಶವಿತ್ತರು. ಅಪಘಾತಕ್ಕೊಳಗಾಗಿದ್ದ ಕಾರನ್ನು ನೆಟ್ಟಗಾಗಿಸದೆ ಅದರಲ್ಲಿ ಸಿಕ್ಕಿಕೊಂಡಿದ್ದವನನ್ನು ಅಲ್ಲಿಂದ ಹೊರತೆಗೆಯಲಾಗದೆಂದು ನಿರ್ಧರಿಸಿ ಗುರುಗಳು ತಮ್ಮೊಂದಿಗೆ ಅಲ್ಲಿದ್ದವರೊಡಗೂಡಿ ಅದನ್ನು ನೆಟ್ಟಗೆ ತಿರುಗಿಸಲು ಶ್ರಮಿಸಿದರು. ಆಗ ಗುರುಗಳ ವಯಸ್ಸು 43. ವ್ಯಾಯಾಮದಿಂದ ಗಟ್ಟಿ ಮತ್ತು ಶಕ್ತಿಯುತ ಸ್ನಾಯುಗಳನ್ನು ಹೊಂದಿದ್ದರು. ಅದೇನೇ ಇದ್ದರೂ ವಾಹನವು ಭಾರವಾಗಿದ್ದರಿಂದ ಕಡೆಗೆ ಅದನ್ನು ತನ್ನ ಚಕ್ರಗಳ ಮೇಲೆ ನಿಲ್ಲುವಂತೆ ನೆಟ್ಟಗೆ ಮಾಡಲು ಅವರು ಹೆಚ್ಚು ಶ್ರಮಿಸಬೇಕಾಗಿತ್ತು. ಆ ಬಳಿಕ ಗುರುಗಳು ಗಾಯಾಳುವನ್ನು ಅತಿ ಜಾಗ್ರತೆಯಿಂದ ಪರೀಕ್ಷಿಸಿ ಆಂಬ್ಯುಲೆನ್ಸ್ ಬರುವ ಮುನ್ನ ಆತನನ್ನು ಹೊರತೆಗೆಯುವುದು ಸುರಕ್ಷಿತ ಎಂಬ ತೀರ್ಮಾನಕ್ಕೆ ಬಂದರು. ಆಗ ತುರ್ತಾಗಿ ಸಿದ್ಧಪಡಿಸಿದ ಕೈಮಂಚವನ್ನು ಬಳಸಿ ವಿಶಾಲವಾದ ಮಠದ ವಾಹನಕ್ಕೆ ಅವನನ್ನು ನಯವಾಗಿ ವರ್ಗಾಯಿಸಿದರು ಮತ್ತು ಆಂಬ್ಯುಲೆನ್ಸ್ ಬರಬೇಕಿದ್ದ ದಿಕ್ಕಿನಲ್ಲಿ ಸುಗಮವಾಗಿ ಮುಂದುವರಿಯುವಂತೆ ವಾಹನದ ಚಾಲಕನಿಗೆ ಆದೇಶವಿತ್ತರು.
ಅವರು ಕೈಗೊಂಡ ಕ್ರಮಗಳಿಂದಾಗಿ ಆ ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಗೆ ಆದಷ್ಟು ಶೀಘ್ರವಾಗಿ ವೈದ್ಯಕೀಯ ಚಿಕಿತ್ಸೆ ದೊರಕುವಂತೆ ಖಚಿತಪಡಿಸಿದರು. ಗುರುಗಳ ಸಮಯೋಚಿತ ಉಪಕಾರದಿಂದಾಗಿ ಆತ ಬದುಕುಳಿದು ಚೇತರಿಸಿಕೊಂಡ. 1970ರ ದಶಕದ ಆರಂಭದಲ್ಲಿ ಕೊಯಮತ್ತೂರಿಗೆ ಗುರುಗಳು ಭೇಟಿ ನೀಡಿದಾಗ ಒಂದು ಸ್ಥಳದಲ್ಲಿ ಅನುಗ್ರಹ ಭಾಷಣ ನೀಡಬೇಕೆಂಬ ಕೋರಿಕೆಗೆ ಆಗಲೆಂದರು. ನಿರ್ದಿಷ್ಟ ಸ್ಥಳದಲ್ಲಿ ತಮ್ಮ ಭಾಷಣಕ್ಕಾಗಿ ತಾತ್ಕಾಲಿಕವಾಗಿ ನಿರ್ಮಿತವಾದ ಧ್ವನಿವರ್ಧಕ ವ್ಯವಸ್ಥೆಯಿಂದ ಧ್ವನಿ ಸ್ಪಷ್ಟವಾಗಿ ಕೇಳಿಬರುತ್ತಿದ್ದನ್ನು ಅವರು ಗಮನಿಸಿದರು. ಎಂದಿಗೂ ಸುಲಭ ತೃಪ್ತರಾದ ಅವರು ಅಲ್ಲಿನ ಸಂಯೋಜಕರ ಪ್ರಯತ್ನವನ್ನು ಸಾರ್ವಜನಿಕವಾಗಿ ಶ್ಲಾಘಿಸಿದರು. ತಾವು ಕುಳಿತಲ್ಲಿಂದಲೇ ಆ ಸಭಾಂಗಣ ಒಳಗೆ ಮಾತ್ರವಲ್ಲದೆ ರಸ್ತೆಯ ಬದಿಗಳಲ್ಲಿಯೂ ಧ್ವನಿವರ್ಧಕಗಳನ್ನು ಅಳವಡಿಸಲಾಗಿದೆ ಎಂದವರು ನೋಡಿದರು. ಆ ಸಭಾಂಗಣದ ಹೊರಗಿನ ಧ್ವನಿವರ್ಧಕಗಳಿಗೆ ಒದಗಿಸಿದ್ದ ವಿದ್ಯುತ್ ಸಂಪರ್ಕವನ್ನು ಯಾವ ತೊಂದರೆಯೂ ಇಲ್ಲದೆ ಬೇರ್ಪಡಿಸಲು ಸಾಧ್ಯವಿದೆ ಎಂದು ತಮ್ಮ ಸೂಕ್ಷ್ಮ ಅವಲೋಕನ ಶಕ್ತಿಯಿಂದಾಗಿ ಅರಿತುಕೊಂಡರು. ಆಗವರು, ದಯವಿಟ್ಟು ರಸ್ತೆಯ ಬದಿಯಲ್ಲಿನ ಧ್ವನಿವರ್ಧಕಗಳ ಸಂಪರ್ಕವನ್ನು ಕಡಿತಗೊಳಿಸಿ. ಈ ನಿವೇಶನದಲ್ಲಿ ಮಾತ್ರ ನನ್ನ ಮಾತು ಕೇಳಿಬರುವುದು ಸಾಕು ಮತ್ತು ಇದರಾಚೆ ಬೇಡವಾದುದು ಮಾತ್ರವಲ್ಲ, ನಿಜಕ್ಕೂ ಸೂಕ್ತವೂ ಹೌದು. ಏಕೆಂದರೆ ಆಸಕ್ತರು ಈಗಾಗಲೇ ಒಳಗೆ ಕುಳಿತಿದ್ದಾರೆ. ರಸ್ತೆಯಲ್ಲಿರುವ ಜನರ ಕಿವಿಗಳಿಗೆ ಕೇಳಿಸಿಕೊಳ್ಳಲು ಆಸಕ್ತಿ ಇಲ್ಲದ ಭಾಷಣವನ್ನು ಬಲಾತ್ಕಾರವಾಗಿ ಒಡ್ಡಿ ಅವರಿಗೆ ಉಪದ್ರವ ಕೊಡುವುದು ಸರಿಯಲ್ಲ. ಆಗಾಗ್ಗೆ ವಿವಾಹಗಳ ಸಂದರ್ಭಗಳಲ್ಲಿ ರಸ್ತೆಯಲ್ಲಿರುವವರ ಕಿವಿಗೆ ಸಂಗೀತ ಚೀರುವ ರೀತಿಯಲ್ಲಿ ಧ್ವನಿವರ್ಧಕಗಳನ್ನು ಅಳವಡಿಸಿರುತ್ತಾರೆ. ಆ ಜನರಿಗೆ ಇದಾವ ಸಂಭ್ರಮದ ಬಾಧೆ ಎಂದೆನಿಸುತ್ತದೆ. ಎಲ್ಲರ ಶುಭಾಶಯಗಳನ್ನು ಪಡೆವ ಬದಲು ವಧೂವರರು ತಮಗೆ ಅಪರಿಚಿತರಾದ ಕೆಲವರ ಶಾಪಕ್ಕೆ ಅನಗತ್ಯವಾಗಿ ಗುರಿಯಾಗುತ್ತಾರೆ. ವಿವಾಹಗಳಾಗಲಿ ಇಂಥ ಕಾರ್ಯಕ್ರಮಗಳಾಗಲಿ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗಬಾರದು ಎಂದು ಹೇಳಿದರು. ಗುರುಗಳು ಕೊಟ್ಟ ಆ ಸೂಚನೆಯನ್ನು ಆಯೋಜಕರು ಸುಲಭವಾಗಿ ಕಾರ್ಯಗತಗೊಳಿಸಲು ಸಾಧ್ಯವಾಯಿತು. ಹೊರಗಿನ ಧ್ವನಿವರ್ಧಕಗಳ ಸಂಪರ್ಕವನ್ನು ಸುಲಭವಾಗಿ ಬೇರ್ಪಡಿಸಬಹುದೆಂದು ಗುರುಗಳು ಹೇಗೂ ಮನಗಂಡಿದ್ದರು. ಈಚಿನ ದಿನಗಳಲ್ಲಿ ಬಹುತೇಕ ಜನರಲ್ಲಿರುವ ಪ್ರಜ್ಞೆಗೆ ವಿಲಕ್ಷಣವಾಗಿ ಭಾರತದಲ್ಲಿ 1970ರ ದಶಕದ ಆರಂಭದಲ್ಲಿ ಹೆಚ್ಚಾಗಿ ಕಡೆಗಣಿಸಲಾಗಿದ್ದ ಶಬ್ದ ಮಾಲಿನ್ಯದ ಉಪದ್ರವವನ್ನು ತಪ್ಪಿಸುವ ಹಾಗೂ ಸಾರ್ವಜನಿಕರ ಹಿತದ ಬಗ್ಗೆ ಗುರುಗಳ ತೀವ್ರತೆ ಮತ್ತು ಕಾಳಜಿ ಗಮನಾರ್ಹ. ಪ್ರಕೃತಿಯ ಸೂಕ್ಷ್ಮದರ್ಶಿಗಳು ಮತ್ತು ನಿಸರ್ಗ ಪ್ರೇಮಿಗಳು. ನಿಸರ್ಗದ ಆಹ್ಲಾದಕರ ದೃಶ್ಯಾವಳಿಗಳಲ್ಲಿ, ಮರಗಳಲ್ಲಿ, ಪುಷ್ಪಗಳಲ್ಲಿ ಮತ್ತು ಬೆಳೆಗಳಲ್ಲಿ ಮಾತ್ರವಲ್ಲದೆ ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಮೀನುಗಳಲ್ಲಿ ಮತ್ತು ಕೀಟಗಳಲ್ಲೂ ಗುರುಗಳಿಗೆ ಆಸಕ್ತಿ ಇತ್ತು. ಅವರಿಗೆ 16 ವರ್ಷ ವಯಸ್ಸು ಸಮೀಪಿಸುತ್ತಿದ್ದಾಗ ಒಂದು ದಿನ ಅವರು ಕಾಲ್ನಡಿಗೆಯಲ್ಲಿ ವಿಹರಿಸುತ್ತಿದ್ದಾಗ ಒಂದು ಕಣಜವನ್ನು ಕಂಡರು. ಅದು ತಾನು ಸಿದ್ಧಪಡಿಸಿದ ರಂಧ್ರದ ಬಾಯಿಗೆ ಚಲನೆಯಿಲ್ಲದ ಮಿಡತೆಯನ್ನು ತರುತ್ತಿತ್ತು. ತಮ್ಮ ಸೂಕ್ಷ್ಮ ವೀಕ್ಷಣೆ ಮತ್ತು ಕೀಟಗಳ ಬಗ್ಗೆ ತಮಗಿದ್ದ ತಿಳುವಳಿಕೆಯ ದೆಸೆಯಿಂದ ಆ ಮಿಡತೆ ಸತ್ತಿಲ್ಲವೆಂದು ಅರಿತುಕೊಂಡರು. ಅದು ಕಣಜದ ಕುಟುಕಿನಿಂದ ನಿಶ್ಚಲಗೊಳಿಸಲಾಗಿತ್ತು.
ಕಣಜ ರಂಧ್ರದೊಳಗೆ ಹೊಕ್ಕು ಹೊರಬಂದು ಮಿಡತೆಯನ್ನು ಒಳಗೆ ಸೆಳೆದುಕೊಂಡಿತು. ನಂತರ ಅದು ರಂಧ್ರವನ್ನು ಮುಚ್ಚಿ ಹೊರಟು ಹೋಯಿತು. ಕಣಜ ಮೊಟ್ಟೆಯನ್ನು ಇಡುತ್ತದೆ ಮತ್ತು ಮೊಟ್ಟೆಯಿಂದ ಬರುವ ಮರಿಹುಳುವಿಗೆ ಮಿಡತೆಯನ್ನು ಆಹಾರವಾಗಿ ಒದಗಿಸುತ್ತದೆಂದು ಗುರುಗಳಿಗೆ ಕೇಳಿ ತಿಳಿದಿತ್ತು. ಅವರು ರಂಧ್ರದೊಳಗಿನ ಬೆಳವಣಿಗೆಗಳನ್ನು ನೋಡಬಯಸಿದ್ದರೂ ಅದನ್ನು ಭಾಗಶಃ ತೆರೆಯಲು ಅಪೇಕ್ಷಿಸಲಿಲ್ಲ. ಆದರೆ ಪ್ರಕೃತಿ ಅವರಿಗನುಕೂಲವಾಗಿ ಪರಿಣಮಿಸಿತು. ಮರುಬಾರಿ ಆ ಸ್ಥಳಕ್ಕೆ ಅವರು ಬಂದಾಗ ಅವರಿಗೆ ತಿಳಿದಿಲ್ಲದ ಕಾರಣಗಳಿಂದಾಗಿ ಆ ರಂಧ್ರವನ್ನು ಮುಚ್ಚಿದ್ದ ಮಣ್ಣಿನಲ್ಲಿ ಸಣ್ಣ ತೂತೊಂದು ಆಗಿತ್ತು. ಅದನ್ನು ಕಂಡ ಅವರು ತಮ್ಮ ಮುಖವನ್ನು ಅದರ ಹತ್ತಿರ ತಂದು ಅದರಲ್ಲಿ ಇಣುಕಿ ನೋಡಿದರು. ಬೆಳೆದ ಕಣಜಕ್ಕಿಂತ ವಿಲಕ್ಷಣವಾಗಿ ಕಾಣುವ ಮರಿಹುಳುಗಳನ್ನು ಕಂಡರು. ಮರಿಹುಳುಗಳನ್ನು ಹಾಗೂ ಮಿಡತೆಯನ್ನು ಮತ್ತು ಆಳವಾಗಿ ಪರೀಕ್ಷಿಸಲು ನಿರ್ಧರಿಸಿದರು. ಅದಕ್ಕೆ ಭೂತಗನ್ನಡಿ ಬೇಕಿತ್ತು. ಆದರೆ ಅದನ್ನವರು ತಂದಿರಲಿಲ್ಲ. ತಮ್ಮ ಪರಿಶೀಲನೆಯನ್ನು ಇನ್ನೊಂದು ದಿನಕ್ಕೆ ಮುಂದೂಡಲು ಅವರಿಗೆ ಮನಸ್ಸಿರಲಿಲ್ಲ. ಅವರು ಪ್ರತ್ಯುತ್ಪನ್ನ ಮತಿಗಳಾಗಿದ್ದ ಕಾರಣ ಒಣ ಎಲೆ ಒಂದರಲ್ಲಿ ಸಣ್ಣ ರಂಧ್ರವನ್ನು ಚುಚ್ಚಿ ಆ ರಂಧ್ರದ ಮೇಲೆ ಒಂದು ಹನಿ ಮಳೆ ನೀರನ್ನು ಇಟ್ಟರು. ಸೂಕ್ತವಾಗಿ ಎಲೆಯನ್ನು ಹಿಡಿದುಕೊಂಡು ನೀರಿನ ಹನಿಯನ್ನು ಭೂತಗನ್ನಡಿಯಾಗಿ ಬಳಸಿಕೊಂಡು ತಮ್ಮ ಅಧ್ಯಯನಗಳನ್ನು ನಡೆಸಿದರು. ಮತ್ತೊಂದು ಸಂದರ್ಭದಲ್ಲಿ ಅಕ್ಕಪಕ್ಕದ ಮರಗಳ ಎರಡು ತಗ್ಗಿನ ಮತ್ತು ಸಮತಲವಾದ ಕೊಂಬೆಗಳ ನಡುವಿನ ಸಣ್ಣ ಅಂತರದಲ್ಲಿ ತನ್ನ ಕೈಯನ್ನಿಟ್ಟು ನೆನಹಿನಲ್ಲಿರುವಂತಿದ್ದು ಕುಳಿತಿರುವ ಕೋತಿಯೊಂದನ್ನು ಅವರು ನೋಡಿದರು. ಕೋತಿಯ ಕೈಯಲ್ಲಿ ಏನಿದೆ ಎಂದು ನೋಡಲು ನೆಲದ ಮಟ್ಟಕ್ಕೆ ತಮ್ಮ ತಲೆಯನ್ನು ತಗ್ಗಿಸಿದರು. ಕೋತಿ ತನ್ನ ಕೈಯಲ್ಲಿ ಒಂದು ಸೇಬಿನ ಹಣ್ಣನ್ನು ಹಿಡಿದುಕೊಂಡಿದ್ದನ್ನು ಗಮನಿಸಿದರು. ಆ ಹಣ್ಣನ್ನು ಯಾರೋ ಅಲ್ಲಿ ಬೀಳಿಸಿರಬೇಕು. ಕೋತಿ ಹಣ್ಣನ್ನು ಬಿಡಲು ಒಲ್ಲದ ಕಾರಣ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಅದಕ್ಕೆ ಸಾಧ್ಯವಾಗಿರಲಿಲ್ಲ. ತನಗಿರುವ ಬುದ್ಧಿವಂತಿಕೆಯ ಹೊರತಾಗಿಯೂ ಈ ವಾನರ ಹಣ್ಣನ್ನು ಬಿಟ್ಟು ತನ್ನ ಕೈಯನ್ನು ಹಿಂತೆಗೆದು ನಂತರ ಅದೇ ಹಣ್ಣನ್ನು ರೆಂಬೆಯ ಕೆಳಗಿನಿಂದ ತೆಗೆದುಕೊಳ್ಳಲು ಮುಂದಾಗುವುದಿಲ್ಲ ಎಂದು ಗುರುಗಳು ಅಂದುಕೊಂಡರು. ಕೋತಿಯ ವಿಷಯದಲ್ಲಿ ಅವರಿಗೆ ಕನಿಕರ ಮೂಡಿತು. ತಾನೇ ಕಲ್ಪಿಸಿಕೊಂಡಿದ್ದ ಬಂಧನದಿಂದ ಅದನ್ನು ಬಿಡಿಸುವ ಉಪಾಯದೊಂದಿಗೆ ಅವರು ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ಸುಲಿದು ಹಣ್ಣನ್ನು ಅದರ ಬಾಯಿಯ ಹತ್ತಿರ ತೆಗೆದುಕೊಂಡು ಹೋದರು. ಕೋತಿ ಮುಂದೆ ಬಾಗಿ ಹಣ್ಣನ್ನು ತಿನ್ನತೊಡಗಿತು. ಆದರೆ ಹಿಡಿದ ಸೇಬನ್ನು ಬಿಡಲಿಲ್ಲ. ಗುರುಗಳು ಎರಡನೇ ಹಣ್ಣನ್ನು ಸುಲಿದು ಈಗ ಅದನ್ನು ಕೋತಿಯಿಂದ ಸ್ವಲ್ಪ ದೂರದಲ್ಲಿ ಇಟ್ಟುಕೊಂಡರು. ತನಗೆ ಬೇಕಾದ ಬಾಳೆಹಣ್ಣನ್ನು ಪಡೆಯಲು ಕೋತಿಗೆ ಸೇಬನ್ನು ಬಿಡದೆ ಬೇರೆ ಉಪಾಯವಿರಲಿಲ್ಲ. ಅದು ಬಾಳೆಹಣ್ಣನ್ನು ತಿನ್ನುತ್ತಿದ್ದಾಗ ಗುರುಗಳು ಸೇಬನ್ನು ತೆಗೆದು ಕೋತಿಗೆ ಕೊಟ್ಟರು. ಗುರುಗಳು ಒಮ್ಮೆ ಹೀಗೆಂದಿದ್ದಾರೆ: ದೇವರ ಸೃಷ್ಟಿ ಅತ್ಯಾಕರ್ಷಕ. ಪ್ರಕೃತಿ ದೇವರ ನೆನಪನ್ನು ನಮಗೆ ತಂದುಕೊಡುತ್ತದೆ ಮತ್ತು ವಾಸ್ತವವಾಗಿ ಅದು ಎಲ್ಲರಿಗೂ ಗೋಚರವಾಗುವ ಭಗವಂತನ ಅಭಿವ್ಯಕ್ತಿ. ರಾತ್ರಿಯ ಆಕಾಶವನ್ನು ನೋಡಿದಾಗ ಅಥವಾ ಸಾಗರವನ್ನು ಗಮನಿಸಿದಾಗ ಮನಸ್ಸು ಪ್ರಶಾಂತವಾಗುತ್ತದೆ. ಬ್ರಹ್ಮಾಂಡದಲ್ಲಿ ನಾವೆಷ್ಟು ಸಣ್ಣವರೆಂದೂ ಸಹ ಅರಿತುಕೊಳ್ಳಬಹುದಾಗಿದೆ. ನದಿಯ ತರಂಗಗಳ ಮೇಲೆ ಸೂರ್ಯ ಕಿರಣಗಳ ಆಟ, ಹಚ್ಚ ಹಸಿರು ಹೊಲಗಳು, ಮಂಗಗಳ ಚೇಷ್ಟೆಗಳು, ಗೋವುಗಳ ವಾತ್ಸಲ್ಯ ಇತ್ಯಾದಿಗಳು ಮನಮೋಹಕ.
ಅನೇಕರು ಕೀಳಾಗಿ ಕಾಣುವ ಕೀಟಗಳೂ ಸಹ ನಮಗೆ ಕಲಿಸುವುದು ಅದೆಷ್ಟೋ. ಎಲ್ಲರಿಗೂ ಅನುಭವಿಸಲು ಲಭ್ಯವಿರುವ ಪ್ರಕೃತಿ ಅದೊಂದು ಉಚಿತವಾದ ಸುಂದರ ಪ್ರದರ್ಶನ. ವಿಡಂಬನೆ ಏನೆಂದರೆ ಅನೇಕರು ಇದನ್ನು ನಿರ್ಲಕ್ಷಿಸಿ ತಮ್ಮ ಹೆಚ್ಚು ಹಣ ಮತ್ತು ಸಮಯವನ್ನು ವ್ಯಯಿಸಿ ಅಶ್ಲೀಲ ಚಲನಚಿತ್ರಗಳನ್ನು ನೋಡುವ ಹಾಗೂ ಕೆಳಮಟ್ಟದ ಪದ ಬಳಕೆಯ ಹಾಡುಗಳನ್ನು ಕೇಳುವ ಮೂಲಕ ತಮ್ಮ ಮನಸ್ಸನ್ನು ಮಲಿನಗೊಳಿಸಿಕೊಳ್ಳುತ್ತಾರೆ.